ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಾರಂಭ ಮಕ್ಕಳಿಗೆ ಕುತೂಹಲ ಇನ್ನು ಪರೀಕ್ಷೆ ಪ್ರಾರಂಭವಾಗಿದ್ದು ಖಾಸಗಿ ಶಾಲೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಪರೀಕ್ಷೆ ನಡೆಸುತ್ತಿದ್ದು ಕರ್ನಾಟಕ ಸರ್ಕಾರವು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷೆಗೆ ಈಗಾಗಲೇ ಕರ್ನಾಟಕ ಪರೀಕ್ಷಾ ಮಂಡಳಿ ಸಕಲ ಸಿದ್ದತೆಯನ್ನು ಮಾಡಿಕೊಂಡಿದೆ ಇನ್ನು ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆದ ಪರೀಕ್ಷಾ ಕೇಂದ್ರದ ಶಾಲಾ ಕಾಲೇಜುಗಳಿಗೆ ಇನ್ನೂರು ಮೀಟರ್ ದೂರದ ತನಕ ಸುರಕ್ಷತಾ ಕ್ರಮ ಕೂಡ ಕೈಗೊಳ್ಳಲಾಗಿದೆ ಮತ್ತು ಸಕಲ ಭದ್ರತೆಯಲ್ಲಿ ಪೊಲೀಸರ ಸುರಕ್ಷತೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಸಲು ಈಗ ರಾಜ್ಯ ಶಿಕ್ಷಣ ಇಲಾಖೆ ಮುಂದಾಗಿದೆ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಪಾರದರ್ಶಕವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಡೆಸಲು ಕ್ರಮ ವಹಿಸಲಾಗಿದೆ ಕರ್ನಾಟಕದ ಹದಿನೈದು ಸಾವಿರದ ಎಂಟುನೂರ ಎಂಬತ್ತೊಂದು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ ಇವರಲ್ಲಿ ನಾಲ್ಕು ಪಾಯಿಂಟ್ ಅರವತ್ತೊಂದು ಲಕ್ಷ ವಿದ್ಯಾರ್ಥಿಗಳು ಮತ್ತು ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ವಿದ್ಯಾರ್ಥಿನಿಯರಿದ್ದಾರೆ మొబైల్ ఫోన్ ఎలక్ట్రానిక్ సాధనలు ಇಯರ್ಫೋನ್ ಇತ್ಯಾದಿಗಳನ್ನು ಪರೀಕ್ಷಾ ಕೊಠಡಿಗೆ ತರುವಂತೆ ಇಲ್ಲವೆಂದು ಮಕ್ಕಳಿಗೆ ಮುಂಚೆಯೇ ಶಿಕ್ಷಕರು ಮಕ್ಕಳಿಗೆ ಸೂಚನೆ ನೀಡಿದ್ದಾರೆ ಇದರೊಂದಿಗೆ ಉದ್ದಕೈಯ ಶರ್ಟ್ಗಳನ್ನು ಧರಿಸುವಂತೆ ಇಲ್ಲ ಪರೀಕ್ಷಾ ಕೊಠಡಿಯಲ್ಲಿ ವೆಬ್ಕಾಸ್ಟಿಂಗ್ ಅಳವಡಿಸಲಾಗಿದೆ ವಿವಿಧ ಶಾಲೆಗಳು ಶೇಕಡಾ ನೂರು ಫಲಿತಾಂಶ ಪಡೆಯುವ ಉದ್ದೇಶದಿಂದ ಉತ್ತರ ಹೇಳಿಕೊಡುವುದು ನಕಲು ಮಾಡಲು ಅನುವು ಮಾಡಿಕೊಡುವುದು ಇಂತಹ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಅವಕಾಶ ನೀಡದಂತೆ ಕಟ್ಟುನಿಟ್ಟಾದ ಕ್ರಮ ಕೈಗೊಳ್ಳಲಾಗಿದೆ ಪ್ರಾರಂಭ ಆಗಿದೆ ಧಾರವಾಡ ಜಿಲ್ಲೆಯಲ್ಲಿ ನಡೀತಾ ಇದೆ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತಾರು ಮಕ್ಕಳು ನೋಂದಣಿ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಇದು ಇಡೀ ಜಿಲ್ಲೆಯಲ್ಲಿ ನೂರ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಇವತ್ತು ಪರೀಕ್ಷೆ ಪ್ರಾರಂಭವಾಗಿ ಚೆನ್ನಾಗಿ ನಡೀತಾ ಇದೆ ಎಲ್ಲಾ ಪರೀಕ್ಷಾ ಕೇಂದ್ರಗಳಲ್ಲಿಯೂ ಸಿ ಸಿ ಸಿಟಿವಿ ಕ್ಯಾಮರಾ ಎಲ್ಲಾಗಿ ಸಿಇಒ ಜಿಲ್ಲಾ ಪಂಚಾಯತ್ ಅವರ ಕಚೇರಿನಲ್ಲಿ ತಂಡವನ್ನು ರಚಿಸಿ ಅಲ್ಲಿ ಸತತವಾಗಿ ಅದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ ಈಗ ಒಟ್ಟಾರೆ ಇಪ್ಪತ್ತೆಂಟು ಸಾವಿರದ ಅರವತ್ತಾರು ಆಗಿರುವ ಮಕ್ಕಳಲ್ಲಿ ಇವತ್ತಿನ ಎಕ್ಸಾಮ್ ಅಲ್ಲಿ ಇಪ್ಪತ್ತೆಂಟು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಕ್ಕಳು ಪ್ರೆಸೆಂಟ್ ಆಗಿದ್ದಾರೆ ಇನ್ನು ನಾನೂರ ಇಪ್ಪತ್ತೇಳು ಮಕ್ಕಳು ಆಬ್ಸೆಂಟ್ ಆಗಿದ್ದಾರೆ ಸೊ ಇದು ಎಕ್ಸಾಮ್ಸು ನಾವು ಕೂಡ ನಾನು ಸಿಇಒ ಬೇರೆ ಬೇರೆ ಸ್ಥಳಗಳಿಗೆ ಮತ್ತೆ ಎಕ್ಸಾಮ್ ಸೆಂಟರ್ ಗಳಿಗೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ ಸೊ ಎಲ್ಲ ಎಕ್ಸಾಮ್ ಸೆಂಟರ್ಸ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ಸ್ ಎಲ್ಲ ಹಾ ಇಲ್ಲಿ ನಾವು ಧಾರವಾಡ ಅಲ್ಲಿನೂ ಕೆಲವೊಂದು ಸೆಂಟರ್ಸ್ ಅನ್ನು ವಿಸಿಟ್ ಮಾಡಿದೀವಿ ಸೊ ಹುಬ್ಳಿನಲ್ಲಿ ನಾನು ಸಿಇಒನು ಬಂದು ಇವತ್ತು ಲ್ಯಾಮಿಂಟನ್ ಶಾಲೆಯಲ್ಲಿ ಬಂದು ವಿಸಿಟ್ ಮಾಡಿದೀವಿ ಇಲ್ಲಿನೂ ಸಹ ನಾಲ್ಕು ಸ್ಟೂಡೆಂಟ್ ಬಿಟ್ಟು ಎಲ್ಲರೂ ಕೂಡ ಪ್ರೆಸೆಂಟ್ ಇದ್ದಾರೆ ಅಲ್ಲಿ ನೀವು ಸುಮಾರು 400 ಅಷ್ಟು ಮಕ್ಕಳು ಇಲ್ಲಿ ಎಕ್ಸಾಮಿನೇಷನ್ಸ್ ಬರೆಯತಾ ಇದ್ದಾರೆ ಒಳ್ಳೆ ರೀತಿ ಅಲ್ಲಿ ಎಕ್ಸಾಮ್ಸ್ ಗಳು ಏನು ಬೋರ್ಡ್ ಸಿ ಬೋರ್ಡ್ ಅವರ ಮಾರ್ಗದರ್ಶನ ಇದೆ ಆ ಒಂದು ಮಾರ್ಗಸೂಚಿ ಪ್ರಕಾರ ಎಕ್ಸಾಮಿನೇಷನ್ಸ್ ನಡೆಯತೈತಿ ಶ್ರೀಶಾ ಶ್ರೀಶಾ ಓಕೆ ಸೆಲ್ವಾ ಯಾನಿ ಅನ್ ತನಿಷ್ಕಾ ವೆರಿ ಗುಡ್ ಇಟ್ ವಾಸ್ ಈಸಿ ದಿ ಬೆಸ್ಟ್ ಓಕೆ 80 ಪ್ಲಸ್ ಆರ್ ಬಿಡಿ ಐ ಥಿಂಕ್ ಐ ಎಕ್ಸ್‌ಪೆಕ್ಟ್ 90 ಪ್ಲಸ್ ಮೇಬಿ ಎಕ್ಸಲೆಂಟ್ ವೆರಿ ಗುಡ್ So Monday you are coming with the same enthusiasm, right? Yeah. Okay, so you are prepared for mathematics? Yeah, I am huh? prepared. am prepared. Yeah, I am almost prepared. Okay, okay. Almost prepared. so morning I came and how so you came in the morning today? The way you have come in the morning today. I was... Monday, Monday you will coming in the same style? Yeah, I was a nervous a little bit today but maybe from Monday I won't be. I won't be. Okay. It was easy, it was radiant. Yeah. Wish you all the best. ಯಾ ಸರ್ ಹೌ ದ ಬಾಯ್ಸ್ ಹೌ ದ ಬಾಯ್ ಸರ್ ಸ್ಕೂಲ್ ಗೆ ಬಂದಿರಾ ಮುಂಜಾನೆ ನೀವು ಬಾಳ್ ಟೆನ್ಷನ್ ದ ನಾ ನೋಡಿದ್ದೆ ಬಾಳ್ ಟೆನ್ಚಿಂದ ಬಂದಿದ್ರೆ ಮಗಳದೇ ಎಕ್ಸಾಮ್ ಇತ್ತ ಓಕೆ ಏನ್ ಎಕ್ಸ್ಪೀರಿಯನ್ಸ್ ಇದೆ ಬಂದಿತ್ತು ಎಕ್ಸ್ಪೀರಿಯನ್ಸ್ ಅಂದ್ರೆ ಇವಾಗ ಒಂದು ಏನ್ ಎಕ್ಸಾಮ್ ಮುಗಿತಾ ಇದೆ ನೋಡೋದು ಇವಾಗ ಹೆಂಗ್ ಆಗಿದೆ ಅನ್ನೋದ ಅದ್ರ ಬಗ್ಗೆ ಇನ್ನೂ ಐಡಿಯಾ ಇಲ್ಲ ನಮ್ಗೆ ಹಾ ಏನಿದೆ ಸ್ಟಡಿ ಮಾಡ್ತಾ ಇದ್ದಾಳೆ ಮುಂದಿನ ಏನಿದೆ ಅದರದ ಅಭಿಪ್ರಾಯ ಅವ್ರು ಕೇಳಿದ್ರೆ ಹೆಂಗ್ ಆಗಿದೆ येन तो पेपर हैंगर्स परताए रहे। ಒಳ್ಳೆ ಮಾಡ್ದಾ. ओके ओके इंप्रूवमेंट है एलनो इंप्रूवमेंट या स्कूल ए कॉर्नर स्कूल ओके ओके हां थैंक यू थैंक यू नेम अरिबा शेख अरिबा शेख हाउ इज एग्जाम टुडे? प्रीटी गुड एग्जाम इंग्लिश सो व्हाट मार्क्स वी कैन एक्सपेक्ट? या मोर देन 95 ओके एक्सीलेंट ಹೇಳಿದ್ದಾರೆ ಸರ್ ಎಕ್ಸಾಮ್ ಮಕ್ಕಳದ ಎಲ್ಲೇ ಆಗಿದೆ ಎಜುಕೇಶನ್ ಎಕ್ಸಾಮ್ ಅಲ್ಲೇ ಕಂಡಕ್ಟ್ ಮಾಡುವುದ ಅಂತ ಹೇಳ್ತಾರೆ ಹೌದು ಸರ್ ಅದೇ ಒಳ್ಳೇದು ಇದೆ ಈಗ ಒಳ್ಳೇದು ಸರ್ ಒಳ್ಳೇದು ಅವರ ಮಕ್ಕಳಿಗೆ ಮಕ್ಕಳಿಗೆ ಸ್ವಲ್ಪ ಫಾತಿಮಾಗೆ ಬಂದಿದೆ ಫಾದಿಮಾ ಮ್ಯಾರೇಜ್ ನಲ್ಲಿ ಬಂದಿದೆ ಮ್ಯಾರೇಜ್ ಆಯ್ಕೆ ನಲ್ಲಿ ಬಂದಿದೆ ಮಕ್ಕಳಿಗೆ ಓದಿ ಯಾರು ನಿಮ್ಮ ಅಭಿಪ್ರಾಯ ಏನಿದೆ ಅದು ಚೆನ್ನಾಗಿದೆ ಸರ್ ಅದು ಯಾಕಂದ್ರೆ ಸ್ಟೂಡೆಂಟ್ಗೂ ಸ್ವಲ್ಪ ಕ ಆಗುತ್ತೆ ಸರ್ ಸೀಡ್ ಮತ್ ಇಲ್ಲಿಂದ ಅಲ್ಲೇ ಹೋಗ್ಬೇಕು ಅಲ್ಲಿಂದ ಇಲ್ಲಿ ಹೋಗ್ಬೇಕು ಅಂದ್ರೆ ಇದು ಈಝಿ ಚಲೋ ಇದೆ ಒಪಿನಿಯನ್ ಶಾಬುದ್ದೀನ್ ಅಂತ ನಮಸ್ಕಾರ ಮೇಡಮ್ ನಮಸ್ತೆ ಸರ್ ಯಾಕೆ ಯಾಕೆ ಬಂದಿರಾ ಇಲ್ಲಿ ನನ್ ಮಗಳ ಎಕ್ಸಾಮ್ ನೀವ್ ಸ್ವಲ್ಪ ಟೆನ್ಶನ್ ಇರುತ್ತೆ ಸ್ವಲ್ಪನ್ ಇರುತ್ತಲ್ಲ ಏನ್ ಎಕ್ಸ್ಪ್ರೆಷನ್ ಅದ್ ನೋಡ್ಲಿಕ್ಕೆ ಈಗ ಹಾಗೆ ನೋಡಿದ್ರೆ ಮಕ್ಕಳಿಂದ ಟೆನ್ಶನ್ ನಿಮ್ಮ ಎಕ್ಸ್ಪ್ರೆಶನ್ ಜಾಸ್ತಿ ಬಂದಿರೋನ್ ಹೌದು ಮಕ್ಕಳು ಇದು ಫೈನಲ್ ಇರ್ತೈತಲ್ಲ

ಓದಿದಾರೆ ಬಟ್ ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ವರದಿ ಸುಧಾಕರ ಪಿ ನಿರಂತರ ಸುದ್ದಿಗಾಗಿ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಅನ್ನು ವೀಕ್ಷಿಸಿ